ಸಿಗಂದೂರಿಗೆ ಹೋಗಿ ಬರಲಿಕ್ಕೆ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಅವರದ್ದು ಕೂಡ ಟೂರ್ ಪ್ಯಾಕೇಜ್ ಇದೆ. ಹುಬ್ಬಳ್ಳಿ, ಧಾರವಾಡ, ಹಾವೇರಿ, ರಾಣಿಬೆನ್ನೂರು ಹೀಗೆ ಹಲವಾರು ಕಡೆಗಳಿಂದ ಇವರದ್ದು ಟೂರ್ ಪ್ಯಾಕೇಜ್ ಇದೆ. ಈ ಪ್ಯಾಕೇಜ್ಗಳ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ನೋಡೋ ಮೊದಲು ನೀವು ನಮ್ಮ ಪೇಜ್ನ ಫಾಲೋ ಮಾಡಿಲ್ಲ ಅಂದರೆ ಫಾಲೋ ಮಾಡ್ಕೊಳ್ಳಿ. ಈ ಟೂರ್ ಪ್ಯಾಕೇಜ್ಗಳು ಪ್ರತಿ ಭಾನುವಾರ ಮತ್ತೆ ಸಾರ್ವತ್ರಿಕ ರಜಾ ದಿನಗಳಂದಿರುತ್ತೆ. ಹುಬ್ಬಳ್ಳಿಯಿಂದ ಬೆಳಿಗ್ಗೆ 7:30ಕ್ಕೆ ಬಸ್ ಹೊರಡುತ್ತೆ. ಸಿಗಂದೂರು ನೋಡಿಕೊಂಡು ರಾತ್ರಿ ಬರುವಾಗ ರಾತ್ರಿ 9 ಗಂಟೆ ಆಗಿರುತ್ತೆ. ಟಿಕೆಟ್ ದರ 620 ರೂಪಾಯಿ ಇರುತ್ತೆ. ಇನ್ನು ಧಾರವಾಡದಿಂದ ಆದರೆ ಬೆಳಿಗ್ಗೆ 6:30ಕ್ಕೆ ಬಸ್ ಹೊರಡುತ್ತೆ. ಸಿಗಂದೂರು ನೋಡ್ಕೊಂಡು ಬರುವಾಗ ರಾತ್ರಿ 8 ಗಂಟೆ 15 ನಿಮಿಷ ಆಗಿರುತ್ತೆ. ಟಿಕೆಟ್ ದರ 850 ರೂಪಾಯಿ ಇರುತ್ತೆ. ಇದು ರಾಜಹಂಸ ಬಸ್ಸಲ್ಲಿ ಹೋಗಿ ಬರೋದು. ಇನ್ನು ಹಾವೇರಿಂದ ಆದರೆ ಬೆಳಿಗ್ಗೆ 7:30ಕ್ಕೆ ಬಸ್ ಹೊರಡುತ್ತೆ. 11:30ಕ್ಕೆ ನೀವು ಸಿಗಂದೂರು ತಲುಪಿರ್ತೀರ. ನೋಡಿಕೊಂಡು ರಿಟರ್ನ್ ಬರುವಾಗ ರಾತ್ರಿ 7 ಗಂಟೆ 30 ನಿಮಿಷ ಆಗಿರುತ್ತೆ. ಟಿಕೆಟ್ ದರ 455 ರೂಪಾಯಿ ಇರುತ್ತೆ. ಇನ್ನು ರಾಣಿಬೆನ್ನೂರಿಂದ ಕೂಡ ಟೂರ್ ಪ್ಯಾಕೇಜ್ ಇದೆ. ಬೆಳಿಗ್ಗೆ 7:30ಕ್ಕೆ ಬಸ್ ಹೊರಡುತ್ತೆ. ಇದರ ಟಿಕೆಟ್ ದರ 430 ರೂಪಾಯಿ ಇದೆ. ಹೀಗೆ ಕರ್ನಾಟಕದ ಹಲವಾರು ಕಡೆಗಳಿಂದ ಸಿಗಂದೂರಿಗೆ ಟೂರ್ ಪ್ಯಾಕೇಜ್ ಇದೆ. ಇದರ ಬುಕ್ಕಿಂಗ್ ಮಾಡಲಿಕ್ಕೆ ನೀವು KSRTC ಅವರ ವೆಬ್ಸೈಟ್ ಅಥವಾ KSRTC ಅವರ ಆ್ಯಪಿಗೆ ಹೋಗಿ ಮಾಡ್ಬೋದು. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ, ಅವರಿಗೂ ಕೂಡ ಸಹಾಯ ಆಗ್ಬೋದು. ನಮ್ಮ ಪೇಜಿನ ಫಾಲೋ ಮಾಡೋದು ಮರಿಬೇಡಿ.